ಪೊಲೀಸ್ ಅವ್ರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅದು ಯಾರೇ ತಪ್ಪು ಮಾಡಿದ್ರು, ಅವಾಗಲೇ ಹೇಳ್ದಂಗೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಅದಕ್ಕೆ ಇವತ್ತು ಏನಂತಾರೆ, ಒಂದು ಕೋರ್ಟಲ್ಲಿ ತೀರ್ಪಾಯಿತು. ನಾಲ್ಕನೇ ತಾರೀಕು ಗಂಟ ಹೈಕೋರ್ಟಲ್ಲಿ, ಹೈಕೋರ್ಟ್ಗೆ ಹೋಗೋದು ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದ್ದಾರೆ. Thank you so much ಎಲ್ಲ ಪೊಲೀಸವ್ರಿಗೂ. ಇದೇ ರೀತಿ ನೇಹಾ ಹಿರೇಮಠ ಅವ್ರ ಕೇಸು ಆಯಿತು, ಮತ್ತೊಬ್ರು ರೇಪ್ ಕೇಸ್ ಆಯಿತು, ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ, ರೇಪ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಎಲ್ಲದ್ರದ್ದು ಮೇಲೆ ಹಣ ಇದೇ ಥರ ಇರಬೇಕು. ಏನೋ ಆ, ಈ ಒಂದು ಏನಂತಾರೆ, ಈ ನ್ಯಾಯ ಕೊಡ್ಸೋದ್ರಲ್ಲಿ ಇದೇ ಥರ ಆ, ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ ಅವ್ರಿಗೂ ಒಂದು ನ್ಯಾಯ ಸಿಗುತ್ತೆ. ಯಾಕಂದ್ರೆ ಅವ್ರ ಮನೆಗಳಲ್ಲೂ ಅನ್ಭೋಗ್ಸಿರ್ತಾರೆ. ಇವತ್ತು ನೇಹ ಹಿರೇಮಠ ಅವ್ರ ಕೇಸವರು ಸಾವಿರಾರು ಜನ ಅವ್ರ ಅವ್ರ ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಎಲ್ಲ ಮಾಡಿದ್ರು. ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಮ್ಯಾಟ್ರೆ ಕ್ಲೋಸ್ ಆಗೋಯ್ತು. ಯಾಕೆ? ಅಲ್ಲಿ ಯಾರು ದೊಡ್ಡ ವ್ಯಕ್ತಿ ಅನ್ನೋದು ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಇಲ್ಲ ಮತ್ತೊಂದು, ನೀವೆಲ್ಲ ಎಲ್ಲ ಕರಿತಾ ಇರ್ತಾರಲ್ಲ ಇವಾಗ ಮೀಡಿಯಾದಲ್ಲಿ ಕೂತ್ಕೊಂಡು ಅವರು ಇವರು ಅಂತ. ಅದಕ್ಕೋಸ್ಕರ ಅವ್ರು ಎಲ್ಲರಿಗೂ ಹೇಳ್ತೀನಿ, ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ನೀವುಗಳೇ ಪ್ರಮೋಟ್ ಮಾಡಿದ್ದೀರಾ, ನೀವುಗಳೇ ಬೆಳೆಸಿದ್ದೀರಾ. D boss, challenging star, box office ಸುಲ್ತಾನು, ಮತ್ತೊಂದು ಥರ ಥರ ಹೆಸರುಗಳು ಕೊಟ್ಟಿದ್ದೀರಾ. ಇವತ್ತು ಅದೇ ರೀತಿ ಬೇರೆ ಥರ ಪೋಟ್ರೆ ಹಾಕೋದ್ರೆ ನಿಜವಾಗ್ಲೂ ಮನ್ಸಿಗೆ ಬೇಜಾರಾಗುತ್ತಣ್ಣ. ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡಿ.